ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತೇ ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ನಾವು ಅಕ್ಕ ಮಹಾದೇವಿಯವರ ಆ, ಒಂದು ತುಂಬಾ ವಿಶೇಷವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೇವೆ. ಇಂದು ನಾವು ಅಕ್ಕನ ಒಂದು ಆ, ತುಂಬಾ ವಿಶೇಷವಾದ ವಚನ ಕಂಗಳ ಮುಚ್ಚಿಲೇ ನೋಡವ್ವ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಇದರೊಳಗಿನ ಅನುಭವ, ಅದರ ಅರ್ಥವನ್ನ ತಿಳಿಯೋ ಪ್ರಯತ್ನ ಮಾಡೋಣ. ಮೊದಲ ಸಾಲೆ ನೋಡಿ, ಕಾಣುತ್ತ ಕಾಣುತ್ತ ಕಂಗಳ ಮುಚ್ಚಿದೆ ನೋಡವ್ವ. ಇದು ಕೇಳೋಕೊಂಥರ ವಿರೋಧಾಭಾಸ ಅಲ್ವಾ? ನೋಡ್ತಲೇ ಕಣ್ಣು ಮುಚ್ಚೋದು ಅಂದ್ರೆ ಏನಿದ್ರ ಅರ್ಥ? ಕೇವಲ ಭೌತಿಕವಾಗಿ ಕಣ್ಣು ಮುಚ್ಚೋದಾ ಅಥವಾ ಬೇರೆ ಏನಾದ್ರೂ ಇದೆಯಾ?
ಹ್ಮ್ ಖಂಡಿತವಾಗಿಯೂ ಇದು ಬರೀ ಕಣ್ಣು ಮುಚ್ಚೋದಲ್ಲ ನೋಡಿ. ಇದು ಅಂದ್ರೆ ಹೊರಗಿನ ಪ್ರಪಂಚವನ್ನ ನೋಡ್ತಾ ನೋಡ್ತಾ ಅದರಿಂದ ಗಮನವನ್ನ ಪೂರ್ತಿಯಾಗಿ ಒಳಗೆ ತಿರುಗಿಸೋದು.
ಆಂತರಿಕ ಅನುಭವದ ಕಡೆಗೆ.
ಹೌದು, ಆಂತರಿಕ ಅನುಭೂತಿ ಅಥವಾ ಒಂದು ಆಧ್ಯಾತ್ಮಿಕ ಅರಿವಿನ ಕಡೆಗೆ ಹೊರಳೋದು. ಒಳಗಿನ ಆ ದೈವತ್ವವನ್ನ ಕಂಡಾಗ ಹೊರಗಿನ ದೃಶ್ಯಗಳು ಅವು ತಾನಾಗೇನೆ ಮಹತ್ವ ಕಳೆದುಕೊಳ್ತವೆ.
ಅಂದ್ರೆ ಹೊರಗಿನ ಪ್ರಪಂಚದ ಆಕರ್ಷಣೆಗಳಿಂದ ಮನಸ್ಸನ್ನ ಹಿಂದೆಗೆದು ಒಳಗಿನ ಸತ್ಯದ ಮೇಲೆ ದೃಷ್ಟಿ ಇಡೋದು.
ಹ್ಮ್ ಹೌದು, ಇದು ಸಾಧನೆಯ ದಾರಿಯಲ್ಲಿ ಒಂದು ಮುಖ್ಯವಾದ ಹಂತ, ಇಂದ್ರಿಯಗಳನ್ನ ಮೀರಿ ನಿಲ್ಲೋದು.
ಸರಿ ಸರಿ. ಹಾಗೇ ಮುಂದುವರೆದ್ರೆ ಎರಡನೇ ಸಾಲು ಬರುತ್ತೆ, ಕೇಳುತ್ತ ಕೇಳುತ್ತ ಮೈ ಮರೆದೊರಗಿದೆ ನೋಡವ್ವ ಅಂತ. ಇಲ್ಲಿ ಕೇಳುವಿಕೆ ಅಂದ್ರೆ ಶ್ರವಣ. ಈ ಮೈ ಮರೆವು ಅಂದ್ರೆ ಏನು? ಹೊರಗಿನ ಪ್ರಪಂಚದ ಅರಿವೇ ಕಳೆದು ಹೋಗೋದಾ? ಇದು ನಾವೀಗ ಹೇಳ್ತೇವಲ್ಲ ಫ್ಲೋ ಸ್ಟೇಟ್ ಅಂತಾರಲ್ಲ, ಆ ಥರದ್ದ ಸಂಪೂರ್ಣ ತಲ್ಲೀನತೆನ?
ಆ ಹೋಲಿಕೆ ಸರಿಯಿದೆ. ಫ್ಲೋ ಸ್ಟೇಟ್ನಲ್ಲೂ ತೀವ್ರವಾದ ಏಕಾಗ್ರತೆ ಇರುತ್ತೆ. ಆದ್ರೆ ಅಕ್ಕ ಹೇಳುವ ಮೈಮರೆವುದೆಯಲ್ಲ, ಅದು ಅದಕ್ಕಿಂತಲೂ ಆಳವಾದದ್ದು, ಗಾಢವಾದ ಧ್ಯಾನಸ್ಥ ಸ್ಥಿತಿ ಅದು.
ಓ,
ಅಂದ್ರೆ ಹೊರಗಿನ ಶಬ್ದಗಳು ಕೇಳಿಸ್ತಾ ಇದ್ರೂ ಕೂಡ ಗಮನವೆಲ್ಲ ಪೂರ್ತಿ ಒಳಗಡೆ ಇರುತ್ತೆ, ಆ ದೈವದ ಕಡೆಗೆ ಅಥವಾ ಆಂತರಿಕ ನಾದದ ಕಡೆಗೆ. ಆಗ ದೇಹದ ಅರಿವು ಅದು ಮರೆತು ಹೋಗುತ್ತೆ.
ಅಂದ್ರೆ ಲೌಕಿಕ ಪ್ರಜ್ಞೆಯನ್ನ ಸಂಪೂರ್ಣವಾಗಿ ಮೀರಿದ ಒಂದು ಅನುಭವ.
ಹೌದು, ಖಂಡಿತವಾಗಿಯೂ.
ಇದು ನಿಜವಾಗಲೂ ಕುತೂಹಲಕಾರಿ. ಇದರ ಮುಂದಿನ ಹಂತ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ.
ಹೌದು, ಮುಂದಿನ ಸಾಲು ಆ ಅನುಭವದ ಮತ್ತೊಂದು ಮಜಲನ್ನ ತೋರಿಸುತ್ತೆ.
ಮೂರನೇ ಸಾಲು, ಹಾಸಿದ ಹಾಸಿಗೆಯೂ ಹಂಗಿಲ್ಲದೆ ಹೋಯಿತು ಕೇಳವ್ವ. ಹಾಸಿಗೆ, ಇದು ಬಹಳ ಇಂಟ್ರೆಸ್ಟಿಂಗ್ ರೂಪಕ. ಹಾಸಿಗೆ ಅಂದ್ರೆ ಬರೀ ಮಲಗೋ ಜಾಗ ಅಲ್ಲ ಅನ್ಸುತ್ತೆ ಇಲ್ಲಿ, ಅಲ್ವಾ?
ನಿಜ.
ಖಂಡಿತವಾಗಿಯೂ ಅಲ್ಲ. ಹಾಸಿಗೆಯಲ್ಲಿ ಏನಂದ್ರೆ ನಮ್ಮ ಲೌಕಿಕ ಸುಖಗಳು, ಸೌಕರ್ಯಗಳು, ಒಂದು ಭದ್ರತೆಯ ಭಾವನೆ, ಭೌತಿಕ ಆಶ್ರಯಗಳು.
ಹ್ಮ್ ಹೌದು, ಭೌತಿಕ ಆಶ್ರಯಗಳು, ನಮ್ಮ ಸಂಬಂಧಗಳು, ಅಷ್ಟೇ ಅಲ್ಲ, ನಮ್ಮ ದೇಹದ ಅಗತ್ಯತೆಗಳು ಕೂಡ. ಆ ಉನ್ನತ ಆಧ್ಯಾತ್ಮಿಕ ಸ್ಥಿತಿಯಲ್ಲಿ ಇದೆಲ್ಲದರ ಹಂಗು, ಅಂದ್ರೆ ಅವಲಂಬನೆ, ಹಿಡಿತ, ಅದು ಹೊರಟೋಗುತ್ತೆ. ಅವು ನಿರರ್ಥಕ ಅನ್ನಿಸ್ತವೆ.
ಓ, ಅಂದ್ರೆ ಆಂತರಿಕ ಆನಂದದ ಮುಂದೆ ಹೊರಗಿನ ಸೌಕರ್ಯಗಳೆಲ್ಲ ಗೌಣ ಆಗ್ಬಿಡುತ್ತೆ.
ಕರೆಕ್ಟ್. ಒಂದು ತೀವ್ರವಾದ ನಿರ್ಲಿಪ್ತತೆ, ಅನಾಸಕ್ತಿಯ ಸ್ಥಿತಿ ಅದು. ಭೌತಿಕ ಬಂಧನಗಳಿಂದ ಒಂದು ರೀತಿಯ ಬಿಡುಗಡೆ.
ಸಂಪೂರ್ಣ ಸ್ವಾತಂತ್ರ್ಯ ಅಂತ ಹೇಳ್ಬೋದಾ?
ಒಂದು ಹಂತಕ್ಕೆ ಹೌದು, ಭೌತಿಕ ಅವಲಂಬನೆಗಳಿಂದ ಸ್ವಾತಂತ್ರ್ಯ.
ಸರಿ, ಇನ್ನು ಕೊನೆಯಲ್ಲಿ ಈ ಅನುಭವದ ಕ್ಲೈಮ್ಯಾಕ್ಸ್ ಅನ್ಬೋದು. ಚೆನ್ನಮಲ್ಲಿಕಾರ್ಜುನ ದೇವರ ದೇವನ ಕೂಡುವ ಕೂಟವ ನಾನೀನೆಂದರಿಯದೆ ಮರೆದೇ ಕಾಣವ್ವ. ಇಲ್ಲಿ ಕೂಡುವ ಕೂಟ ಅಂದ್ರೆ ಐಕ್ಯವಾಗುವುದು, ಆದ್ರೆ ಅದನ್ನ ಅರಿಯದೆ ಮರೆತೆ ಅಂತಾರಕ್ಕ. ಇದರ ಅರ್ಥವೇನು ವಿವರಿಸೋಕಾಗಲ್ವಾ ಸ್ಥಿತಿನ? ಹ್ಮ್ ಇದು ಅನುಭವದ ಅತ್ಯುನ್ನತ ಮಟ್ಟ, ಐಕ್ಯಸ್ಥಿತಿ. ಅಕ್ಕ ತನ್ನ ಪ್ರಿಯ ದೈವ ಚನ್ನಮಲ್ಲಿಕಾರ್ಜುನನ ಜೊತೆ ಸಂಪೂರ್ಣವಾಗಿ ಒಂದಾಗುವ, ಲೀನವಾಗುವ ಅನುಭವವನ್ನ ಹೇಳ್ತಾ ಇದ್ದಾಳೆ. ಆದರೆ ಆ ಮಿಲನ ಇದೆಯಲ್ಲ, ಅದು ನಮ್ಮ ಸಾಮಾನ್ಯ ತಿಳುವಳಿಕೆಗೆ, ಬುದ್ಧಿಗೆ ನಿಲುಕದ್ದು, ಅರಿಯಲು ಸಾಧ್ಯವಿಲ್ಲದ್ದು.
ಹಾಗಾಗಿ ಅರಿಯದೆ.
ಹೌದು, ಅಷ್ಟೇ ಅಲ್ಲ, ಆ ಸ್ಥಿತಿಯಲ್ಲಿ ನಾನು ಅನ್ನೋ ಭಾವನೆ, ಆ ಪ್ರತ್ಯೇಕ ಅಸ್ತಿತ್ವ, ಅಹಂಕಾರ, ಅದು ಪೂರ್ತಿಯಾಗಿ ಕರಗಿ ಹೋಗುತ್ತೆ, ಮರ್ತ್ ಹೋಗುತ್ತೆ. ಅದಕ್ಕೆ ಮರೆದೆ ಅಂತ ಹೇಳೋದು.
ಓಹೋ, ನಾನು ಇಲ್ಲವಾದ ಮೇಲೆ ಅದನ್ನ ಅನುಭವಿಸಿ ನೆನಪಿಟ್ಟುಕೊಂಡು ಹೇಳೋರು ಯಾರು? ಅದಕ್ಕೇನಾ ಈ ಮಾತು?
ನಿಖರವಾಗಿ, ಅದ್ಭುತವಾಗಿ ಹೇಳಿದ್ರಿ. ಅದು ದ್ವೈತ ಭಾವನೆ ಸಂಪೂರ್ಣ ಅಳಿದು ಹೋದ ಸ್ಥಿತಿ. ಒಂದು ವರ್ಣನೆಗೆ ಸಿಗದ ಅದ್ವೈತ ಸ್ಥಿತಿ. ಅಲ್ಲಿ ಅನುಭವ ಅಷ್ಟೇ ಇರುತ್ತೆ, ಅನುಭವಿಸುವ ನಾನು ಇರೋದಿಲ್ಲ.
ಬಹಳ ಗಹನವಾದ, ಆಳವಾದ ಮಾತು ಇದು. ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಈ ವಚನ ಒಂದು ರೀತಿ ಆಧ್ಯಾತ್ಮಿಕ ಪ್ರಯಾಣದ ನಕ್ಷತ್ರ ಇದೆ ಅಲ್ವಾ? ಇಂದ್ರಿಯಗಳನ್ನು ನಿಯಂತ್ರಿಸಿ, ಆಮೇಲೆ ದೇಹದ ಪ್ರಜ್ಞೆಯನ್ನ ಮೀರಿ, ಲೌಕಿಕ ವಸ್ತುಗಳ ಮೇಲಿನ ವ್ಯಾಮೋಹವನ್ನ ಕಳಕೊಂಡು, ಕೊನೆಗೆ ನಾನು ಅನ್ನೋದನ್ನೇ ಮರೆತು ಆ ಪರಮ ಸತ್ಯದಲ್ಲಿ, ದೈವದಲ್ಲಿ ಲೀನವಾಗುವ ಹಂತಗಳನ್ನು ಇದು ತೋರಿಸುತ್ತೆ.
ಹೌದು, ನೀವ್ ಹೇಳಿದ್ದು ತುಂಬಾ ಸರಿ. ಈ ವಚನದ ಸಾರವೇ ಅದು. ಆಧ್ಯಾತ್ಮಿಕ ಸಾಧನೆಯ ಬೇರೆ ಬೇರೆ ಹಂತಗಳನ್ನ ಮತ್ತು ಕೊನೆಗೆ ವ್ಯಕ್ತಿಗತ ಪ್ರಜ್ಞೆ ಆ ಪರಮ ಚೈತನ್ಯದಲ್ಲಿ ಹೇಗೆ ಕರಗಿ ಹೋಗುತ್ತೆ ಅನ್ನೋ ಅಂತಿಮ ಗುರಿಯನ್ನ ಅಕ್ಕ ತುಂಬಾ ಸುಂದರವಾಗಿ, ಕಾವ್ಯಾತ್ಮಕವಾಗಿ ಹೇಳಿದ್ದಾಳೆ. ಇದು ಅನುಭವದ ಒಂದು ಅದ್ಭುತ ಚಿತ್ರಣ.
ಈ ವಚನದ ಆಳವಾದ ಚರ್ಚೆಯ ನಂತರ ಕೊನೆಯದಾಗಿ ಒಂದು ಯೋಚನೆ, ಒಂದು ಪ್ರಶ್ನೆ ಮೂಡುತ್ತೆ. ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ವಿವರಿಸಿದ ಈ ತೀವ್ರವಾದ ಅಂತರಂಗದ ಅನುಭವಗಳು, ಇವತ್ತಿನ ದಿನಗಳಲ್ಲಿ ನಾವು ಮಾತಾಡುವ ಪ್ರಜ್ಞೆಯ ಬೇರೆ ಬೇರೆ ಸ್ಥಿತಿಗಳು, ತೀವ್ರವಾದ ಏಕಾಗ್ರತೆ, ಡೀಪ್ ಫೋಕಸ್, ಫ್ಲೋ ಸ್ಟೇಟ್, ಈ ಆಧುನಿಕ ಪರಿಕಲ್ಪನೆಗಳಿಗೆ ಎಲ್ಲಾದರೂ ಸಂಬಂಧ ಇದೆಯಾ? ಅಥವಾ ಇದು ಅವೆಲ್ಲವನ್ನು ಮೀರಿದ ಸಂಪೂರ್ಣ ಬೇರೆಯಾದ ಅನುಭವನ? ಇದನ್ನ ಯೋಚಿಸಬೇಕಾದ ವಿಷಯ ಅಲ್ವಾ?